ಇಲ್ಲಿಂದ ಡೈರೆಕ್ಟ್ ಶುರು ಮಾಡಬೇಕು ಹಾ ಸರ್ ಕರೆಕ್ಟ್ ಯಾಕೆ ನಾವು ಹೀರೋ ಆಗಬೇಕಾದ್ರೆ ಅವರನ್ನ ಅವರು ಮಾಡ್ತಿದ್ದ ಸೀರಿಯಲ್ ಅಲ್ಲಿ ಹಾ ನಮಗೆಲ್ಲ ಒಂದು ಸಣ್ಣ ಸಣ್ಣ ಪಾತ್ರ ಕೊಟ್ಟು ನಮಗೆಲ್ಲ ಎನ್ಕರೇಜ್ ಮಾಡಿದಂತ ಸೂಪರ್ ಒಳ್ಳೆ ಮನುಷ್ಯ ಎಲ್ಲರಿಗಿಂತ ಹೆಚ್ಚಾಗಿ ನಮ್ಮಲ್ಲಿ ಯಾವಾಗಲೂ ಹೇಳ್ತಿದ್ವಿ ಇಂಡಸ್ಟ್ರಿ ವಿದ್ಯಾವಂತ್ರ ಕಡಿಮೆ ಅಂತ ಅದರಲ್ಲಿ ವಿದ್ಯಾವಂತದ ವರ್ಗಕ್ಕೆ ಸೇರಿದಂತ ಅದ್ಭುತವಾದ ನಿರ್ದೇಶಕರು ಆಮೇಲೆ ಗ್ಯಾರಂಟಿ ಅವರು ಅಂದರೆ ಒಂದೆರಡು ಸಿಮಾ ಏನೋ ತಮಾಷೆಗೇನೋ ಇದಾಗಿರ್ಬೋದು ಬಟ್ ಅವ್ರ ಗ್ಯಾರಂಟಿ ಹೇಳೋ ಅವತ್ತು ಆ ಕಾಲದಲ್ಲಿ ಇಡೀ ಮನೇನ ಇಡೀ ಕರ್ನಾಟಕನ ಓಲ್ಡಲ್ಲಿ ಇಟ್ಕೊಂಡು ಆ ಸೀರಿಯಲ್ ಕಾರ್ಯಕ್ರಮನ ಕಂಟಿನ್ಯೂಸ್ ಆಗಿ ನೋಡೋಂಗ್ ಮಾಡಿದಂಥ ಮೋಸ್ಟ್ ಟ್ಯಾಲೆಂಟೆಡ್ ನಿಮ್ಮ ಸಿನ್ಮಾ ಯಾವಾಗಿದ್ರು ಫ್ಯಾಮಿಲಿ ಕಂಪ್ಲೀಟಾಗಿ ಕೂತ್ಕೊಂಡು ನೋಡುವಂಥ ಎಲ್ಲ ಥರದ ಸೈನ್ಸಿ ಸಿನ್ಮಾಲಿದೆ ಇದರಲ್ಲೂ ಇರುತ್ತೆ ಸೊ ಹಂಗಾಗಿ ಸುಮಾರು ಈ ಒಡಿ ಬಡಿ ಈ ಗಲಾಟೆಗಳು ಸಿನಿಮಾಗಳು ನೋಡೋ ಮಧ್ಯೆ ಒಂದು ಒಳ್ಳೆಯ ಅದ್ಭುತವಾದ ಸಿನ್ಮಾ ಬರ್ತಾ ಇದೆ ಅಂತ ಒಂದು ಒಳ್ಳೆ ಸೂಚನೆ ಇಲ್ಲಿದೆ ಸೊ ಹಾಗಾಗಿ ನಿಮಗೆ ಥ್ಯಾಂಕ್ಫುಲ್ ನಮ್ಮ ಯೋಗಿಗೆ ಮ ಮತ್ತೆ ಸಿದ್ಲಿಂಗು ಟೂ ಮಾಡಿರೋ ಅದಕ್ಕೆ ಇದನ್ನು ಕಂಟಿನ್ಯೂ ಆಗಲಿ ಸಿದ್ಲಿಂಗು ಅನ್ನೋ ವರ್ಷನ್ನು ಮುಂದಕ್ಕೆ ಹೋಗ್ತಾ ಇರಲಿ ಸರ್ ಯಾಕಂದರೆ ನಮ್ಮಲ್ಲಿ ಸ್ಕ್ರಿಪ್ಟ್ಗಳು ಸಿಗದೆ ಕಷ್ಟ ಇನ್ನೊಂದು ಸತಿ ಮಾಡಿದ್ರೆ ಸಿದ್ಲಿಂಗು ಪಾರ್ಟ್ ತ್ರೀ ಅನ್ನೋ ಒಂದು ಇದನ್ನು ಕಂಟಿನ್ಯೂ ಮಾಡಿ ಅದೊಂದು ಜಾಂಡ್ರಂಗೆ ಇಟ್ಕೊಂಡು ಹೋಗಲಿ ಅನ್ನೋ ನನ್ನ ಆಸೆ ಜೊತೆಯಲ್ಲಿ ಇಲ್ಲ ನಮ್ಮಲ್ಲಿ ಕೊರತೆ ಏನಾಗಿದೆ ಅಂದರೆ ಕೊರತೆ ಬಹುಶಃ ಎಲ್ಲ ಎಲ್ಲರೂ ಲೈಕ್ ಯೋಗಿ ಆಗ್ಬೋದು ಡೈರೆಕ್ಟರ್ ಆಗ್ಬೋದು ಇಲ್ಲಿರುವಂಥ ಎಲ್ಲ ಮೂರು ಪ್ರತಿಭೆಗಳಾಗ್ಬೋದು ಎಲ್ಲರೂ ತುಂಬಾ ಒಳ್ಳೆ ನಟರು ಅಂದರೆ ಎಲ್ಲರೂ ತುಂಬಾ ಮಾಗಿದೀವಿ ಅಂದರೆ ತುಂಬ ನೊಂದು ಬೆಂದು ಮಾಗಿ ನಟನೆ ಅನ್ನೋದನ್ನ ತುಂಬ ಜೀವಿಸೋ ಶಕ್ತಿ ಇರುವಂಥ ಒಂದು ಟೈಮ್ ಇದೆ ನಮಗೆ ಎವ್ರಿಬಡಿಯು ಯೋಗಿ ಸೋನು ಆಗ್ಬೋದು ನೀವಾಗ್ಬೋದು ನೀವು ಎಲ್ಲರೂ ಈ ಟೈಮನ್ನ ನಾವು ಖಂಡಿತವಾಗಲೂ ಉಪಯೋಗಿಸ್ಕೋಬೇಕು ತುಂಬ ಉಪಯೋಗಿಸ್ಕೋಬೇಕು ಯಾಕಂದ್ರೆ ಈಗ ನಾವು ಎದುರುಕೊಂಡು ಹಿಂದೋದ್ರೆ ಅಂತೂ ಖಂಡಿತವಾಗ್ಲೂ ಮರ್ತು ಬಿಡ್ತಾರೆ ಈಗ ಸೊ ಹಂಗಾಗಿ ಈಗ ಒಂಚೂರು ಎಲ್ಲರೂ ಸೇರಿ ಸಾತ್ ನಾವು ಕನ್ನಡಿಗರು ಯಾರಿಗೇನು ಕಡಿಮೆ ಇಲ್ಲ ಅಂತ ತೋರಿಸ್ಬೇಕು ನನಗೆ ಫಾರ್ ಎಕ್ಸಾಂಪಲ್ ಇದನ್ನು ನೋಡ್ತಾ ಈಗ ನಾವು ಸುಮಾರು ಬೇರೆ ಬೇರೆ ಭಾಷೆಗಳ ಸಿನಿಮಾನ ಓ ಟಿ ಟಿ ನೋಡ್ತಾ ಇದ್ವಿ ಫಾರ್ ಎಕ್ಸಾಂಪಲ್ ಮಲಯಾಳಮಲ್ಲಿ ನೋಡ್ತೀವಿ ನಮ್ಗೊಂದು ಆಸೆ ಈ ಸಿನಿಮಾ ಅಷ್ಟು ದೊಡ್ಡ ಮಟ್ಟಕ್ಕಾಗಲಿ ಯಾಕಂದರೆ ನಾವು ಓಡುವಂಥ ಎಲ್ಲ ಸಿನಿಮಾಗಳು ನಾನು ನಾನು ಒಟ್ಟಿಗೆ ನೋಡ್ತೀನಿ ಖಂಡಿತವಾಗ್ಲೂ ಒಳ್ಳೊಳ್ಳೆ ಟು ಮಲಯಾಳಂ ಸಿನಿಮಾಗಳಲ್ಲಿ ಅದ್ಭುತವಾಗಿ ಮಾಡ್ತಾ ಇದ್ದಾರೆ ತಮಿಳಲ್ಲಿ ತುಂಬ ಅದ್ಭುತವಾಗಿ ಮಾಡ್ತಾ ಇದ್ದಾರೆ ನನಗೇನಂತ ಅರ್ಥ ಆಗ್ತಿಲ್ಲ ಕನ್ನಡದಲ್ಲಿ ಅದ್ಭುತವಾದ ಪ್ರತಿಭೆಗಳಿದೆ ಅದನ್ನು ಕರೆಕ್ಟಾಗಿ ತೊಗೊಂಡೋಗಿ ನಿಲ್ಲಿಸುವಂಥ ಸ್ಟೇಜ್ ಸಿಗ್ತಾರೆ ಅದಕ್ಕೊಂದು ಸುಮಾರು ಕಾರಣ ನಾನು ಈಗ ನಮ್ಮ ಭಾವರ ಹತ್ರ ಮಾತಾಡ್ತಾ ಇದ್ದೆ ಈಗ ಸೀರಿಯಸ್ ಆಗಿ ಬನ್ನಿ ಯೋಗಿ ಬಂದಾಗಲೂ ಸೀರಿಯಸ್ ಆಗಿ ಮಾತಾಡಿದೆ ನಾನು ಯೋಗಿ ಹಿಂಗಲ್ಲ ಯೋಗಿ ಇದು ಹಿಂಗೆ ಮಾಡಬೇಕಪ್ಪ ಅಂತೇಳಿ ನಮ್ಗೆ ಲಾಸ್ ಒಂದೇ ಸರ್ ಏನು ಅಂತ ಗೊತ್ತಿಲ್ಲ ಅದೊಂದು ನಮ್ಮ ಇಡೀ ಚಿತ್ರರಂಗಕ್ಕೆ ಅದೊಂದು ಕನ್ನಡ ಚಿತ್ರರಂಗಕ್ಕೆ ಮಾತ್ರ ಒಂದು ಶಾಪದ ತರ ಕಾಣ್ತಾ ಇದೆ ಅದನ್ನು ಒಂಚೂರು ನಾವೆಲ್ಲ ಎಲ್ಲ ಕೂತು ನಿಂತು ಮಾತಾಡಿ ಮುಂದುವರೆದ್ರೆ ಖಂಡಿತವಾಗ್ಲೂ ದೊಡ್ಡ ಆಗುತ್ತೆ ಬಿಕಾಸ್ ಎಲ್ಲರೂ ಹೈಲಿ ಟ್ಯಾಲೆಂಟೆಡ್ಸ್ ಇದ್ದೀವಿ ತುಂಬಾ ಒಳ್ಳೆ ನನಗೆ ಯೋಗಿ ನನಗೆ ಆಸ್ ಅನ್ ಆಕ್ಟರ್ ನಾನು ನಾನೇ ಫ್ಯಾನ್ ಅವನಿಗೆ ಭಯ ಇದೇ ನನ್ನ ಆ ಭಯ ಇಲ್ಲದೇ ಅದು ತುಂಬ ದೊಡ್ಡ ಶಕ್ತಿ ಅದು ತುಂಬ ಕಷ್ಟ ಅದು ಎಲ್ರಿಗೂ ಬರೋಲ್ಲ ಒಂದು ಸೆಕೆಂಡ್ ಫ್ರೇಮ್ ಇದೆಯಾ ಅಂತ ಈಗ ನೋಡ್ಬಿಡ್ತೀವಿ ಇಲ್ಲ ಅದನ್ನ ಮೀರಿ ನಿಲ್ತಾನಲ್ಲ ಅದೊಂದು ದೊಡ್ಡ ಕೆಪಾಸಿಟಿ ಅದು ನನಗೆ ಅವ್ನು ನಾನು ಯಾವಾಗಲೂ ನೋಡಿದಾಗ ನನಗೆ ಅದೇ ನನಗೊಂದು ಬೇಜಾರ ಅದೇ ಯಾಕಂದರೆ ಲೈಕ್ ನಾನು ಡೈರೆಕ್ಟ್ ಆದ್ಮೇಲೆ ನನಗೆ ಇನ್ನೂ ಇನ್ನೂ ಅನಿಸಿದ್ದು ಲೈಕ್ ಈಗ ಸರ್ಕೈಲ್ ಸಿಕ್ಕಿ ಅವ್ರು ಫುಲ್ ಮೋಲ್ಡ್ ಮಾಡ್ತಾರೆ ಅವ್ರು ಬಿಡಲ್ಲ ಕಂಪ್ಲೀಟ್ ರೆಡಿ ಮಾಡಿನೇ ಆಚೆ ಕಡೆ ಬಿಡೋದು ಆ ವಿಷಯದಲ್ಲಿ ತುಂಬ ಎಕ್ಸ್ಪೀರಿಯೆನ್ಸ್ ಯೋಗಿ ಬಟ್ ನನಗೊಂದೇ ಆಸೆ ಒಳ್ಳೆ ಒಳ್ಳೆ ಸ್ಕ್ರಿಪ್ಟು ಸಿಕ್ಕಿ ಯೋಗಿ ಕೆಪಾಸಿಟಿನೇ ಬೇರೆ ಇದೆ ಬಹುಶಃ ಅದಕ್ಕೆ ಟೈಮ್ ಬರುತ್ತೆ ತಿಳ್ಕೊಂಡಿದ್ದೀನಿ ಏನೂ ಬರ್ತಾರೆ ನಾನು ಇರ್ತೀನಿ ಜೊತೆ ನಾನು ನಿಂತ್ಕೋತೀನಿ ನನ್ನ ಯಾವಾಗಲೂ ನಾನು ಎನೇದಿದೆ ಅದು ಅಂಥ ಸಮಯ ಬಂದರೆ ಬಿಡೋಲ್ಲ ಯಾವುದೇ ಕಾರಣಕ್ಕೂ ಬಿಡೋಲ್ಲ ನಿಲ್ಲಿಸ್ತೀನಿ ಈಗ ಆಲ್ರೆಡಿ ಚೆನ್ನಾಗಿದ್ದಾನೆ ಅವನು ತುಂಬ ಚೆನ್ನಾಗಿದ್ದಾನೆ ನನಗೆ ಆ್ಯಸ್ ಅನ್ ಆ್ಯಕ್ಟರ್ ನಾನು ತುಂಬ ಇಷ್ಟಪಡ್ತೀನಿ ಅವನ್ನ ಅವನ ಬೇರೆ ಅವನ್ನ ನನ್ನ ಕೈಯ ಸಿಕ್ಕರೆ ಬೇರೆನೇ ಮಾಡ್ತೀನಿ ಅಂದ್ರೆ ಬೇರೆ ತೋರ್ಸಕ್ ಆಸೆ ಪಡ್ತೀನಿ ಒಬ್ಬರೊಬ್ರು ನಿರ್ದೇಶಕರ ಕನ್ಸಿರುತ್ತೆ ಏನ್ ಹೇಳ್ತಾರೆ ಮುದ್ದು ಮಗು ತರ ಚಿಕ್ಕ ಮಗುವಿಂದ ಎತ್ತಾಡ್ಸಿ ಕಿವಿ ಎಲ್ಲ ಕಚ್ರ ಮುದ್ದಾಗ ಇದ್ವಿ ಕಚ್ತಾ ಇದೆಯಾ ಇಬ್ರು ಹೊಗ ಮಕ್ಕ ನೋಡ್ಕೊತಾರೆ ನಾನು ಒಂದು ಆಸೆ ಕಿವಿ ಕಚ್ಕೋಂಡಿರ್ತಾರೆ ಯಾವಾಗಲೂ ಎಲ್ಲ ಕಿವಿ ಆರಾಮಾಗಿರ್ತಾನೆ ಸೊ ಮೇಡಮ್ ಇದಾರೆ ೀತಾ ಕೋಟೆ ಅವರು ಇದ್ದಾರೆ ಸರ್ ರಮೇಶ್ ಸರ್ ಸರ್ ಮಂಜುನಾಥ್ ಸರ್ ಇದ್ದಾರೆ ನಾನು ನಾವು ನಾವು ಸೀರಿಯಲಲ್ಲಿ ಓಡಾಡಬೇಕಾದ್ರೆ ದೊಡ್ಡ ದೊಡ್ಡ ಕಲಾವಿದರು ಇವರ ಇವತ್ತು ಅತಿ ಅತಿ ದೊಡ್ಡ ಕಲಾವಿದರು ಇವ್ರನ್ನೆಲ್ಲ ನೋಡ್ಕೊಂಡು ನಿಂತ್ಕೋತಿದ್ವಿ ಏನು ಇದೆಲ್ಲ ಹಿಂಗೆ ಯಾಕೆ ಮಾಡ್ತಾರಲ್ಲ ಅಂತ ಆಮೇಲೆ ನನಗೆ ಮೇಡಮ್ ಜಿಮ್ ಎಂಟ್ ನಾವಿಬ್ಬರನ್ನು ನಾನು ಅವರು ಟ್ರೈನರ್ ಅವಾಗ ಆ್ಯಸ್ ಇಟ್ ಈಸ್ ನಿಮ್ಗೆ ಗೊತ್ತಿರಂಗೆ ಬಿ ಸುರೇಶ್ ಸರ್ ಆಫೀಸ್ಗೆ ನಾನು ಕೂಡ ಫೋಟೋ ಹಿಡ್ಕೊಂಡು ಹೋಗಿ ಸರ್ ನನಗೊಂದು ಪಾತ್ರ ಕೂಡಿದ ಹಂಗಲ್ಲ ಗೆಳೆಯ ಅಂತ ಶುರು ಮಾಡಿದ್ರು ಸೊ ಇವತ್ತು ನಾವೆಲ್ಲ ಒಟ್ಟಿಗೆ ಸೇರ್ತಾ ಇದ್ದೀವಿ ಒಂದು ಖುಷಿ ವಿಷಯ ಅಂದರೆ ಒಂದು ಒಳ್ಳೆ ವೈಪ್ ಇದೆ ಸಿನಿಮಾಲಿ ಆಮೇಲೆ ಎಲ್ಲ ದೊಡ್ಡ ತಂಡ ಇದೆ ನಾಗಾರ್ಜುನ ಅರಸು ಅಂತಾರೆ ಕೆ ಬಿ ಸಿಂಗರು ಅವನಿಗೆ ಮೈಕೆ ಬೇಡ ಅನ್ಸುತ್ತೆ ಸುಮ್ಮನೆ ಹಂಗೆ ಆಡ್ಬಿಡ್ಬೋದು ನನ್ನ ನನ್ನ ಆಸೆ ಯಾವಾಗಲೂ ಅದೇ ನಾನು ಈಗ ಅವ್ರ ಹತ್ರ ಶೇರ್ ಮಾಡಿಕೊಂಡೆ ಆಮೇಲೆ ಸೊ ನೀನು ಅನಿಸ್ತಪ್ಪ ಮಾತಾಡೋಣ ಕುಗ್ಗ್ದಾಗ ಅಕ್ಕ ಸರಿ ಮಾಡ್ತಾರೆ ಅವೆಲ್ಲ ಕೇಳಿಸಿಕೊಂಡ್ರೆ ಎಮೋಷನಲ್ ಅನಿಸುತ್ತೆ ಅಂದರೆ ನಾವು ನಾವು ಯಾರಿಗೂ ಏನು ಕಮ್ಮಿ ಇಲ್ಲ ಏನು ಕುಗ್ಗದೆ ಬೇಕಾಗಿಲ್ಲ ಆಯಿತಾ ಯಾವ ಕಾರಣಕ್ಕೂ ಕುಗ್ಬಾರ್ದು ಪ್ರಾಣ ಜೀವ ಹೋಗುತ್ತೆ ಅಂದಾಗ ಮಾತ್ರ ಅದಕ್ಕೆ ಸರೆಂಡರ್ ಆಗ್ಬಿಟ್ಟು ಏನಕ್ಕೂ ಸರೆಂಡರ್ ಆಗ್ಬಿಟ್ಟು ಆರಾಮಾಗಿ ಎಲ್ಲ ಮುಂದಕ್ಕೆ ಹೋಗ್ತಾ ಇರ್ತಾರೆ ಗೊತ್ತಾಗ ಪರ್ಮನೆಂಟ್ ಅದು ನಮ್ಮನ್ನು ಬಿಟ್ಟು ಹೋಗೋದು ಅವಾಗ ಮಾತ್ರ ಕುಗ್ಬೇಕು ಅಲ್ಲಿವರೆಗೂ ಏನು ಬಂದರೂ ಕುಗ್ಬಾರ್ದು ನೀವೆಲ್ಲ ದೊಡ್ಡ ದೊಡ್ಡ ನಟರುಗಳು ನೀವೆಲ್ಲ ಇವರು ಮೂರು ಜನ ಅಷ್ಟೇ ಅದ್ಭುತವಾದ ನಟರು ಇವರು ನನಗೆ ನಂಗೆ ಗೊತ್ತಿಲ್ಲ ಮುಂದೆ ಅವಕಾಶದ ಒಟ್ಟಿಗೆ ಆ್ಯಕ್ಟ್ ಮಾಡೋಣ ಖಂಡಿತವಾಗ್ಲೂ ನಮ್ಮ ಆರಾಮಾಗಿರೋಪ ಒಳ್ಳೆದಾಗತ್ತೆ ಅಲ್ವಾ ಅದೇನೂ ಹೇಳ್ಬೇಕಾ ಸರ್ ಬೇರೆ ಏನು ಹೇಳುತ್ತೆ ಏನು ಹೇಳ್ಬೋದು ಏನಾದರೂ ಹೇಳಿ ಸರ್ ಕೇಳ್ತಾ ಇರ್ಬೇಕು ಅನ್ಸುತ್ತೆ ನಿಮ್ಗೆಲ್ಲ ಕೇಳ್ತಾ ಇರ್ಬೇಕು ಅನ್ಸುತ್ತೆ ನಮ್ಗೂ ಕೂಡ ಇದೇ ನೀವೇ ಸರ್ ನಾವು ಸುಮ್ಮನೆ ಅದಕ್ಕೆ ನಾನು ಅಲ್ಲಿ ಹೋಗ್ಬಿಟ್ಟೆ ನಿಮ್ಗೆ ಮಾತಾಡಿ ಇನ್ನೊಂದ್ ಎರಡು ನಿಮಿಷ ಊಟಕ್ಕೆ ನಾವು ಬರ್ತೀವಿ ಸರ್ ಇನ್ನೊಂದ್ ಎರಡು ನಿಮಿಷ ಪ್ಲೀಸ್ ಸರ್ ಸರ್ ನಾನು ಒಂದೇ ಗ್ಲಾಸಲ್ಲಿ ಕಾಫಿ ಕೊಡ್ತಿದ್ದೀವಿ ಫಿಫ್ಟೀನ್ ಇಯರ್ಸ್ ಬ್ಯಾಕ್ ಅವಾಗಿನ ದುನಿಯಾ ಆ ಟೈಮಲ್ಲಿ ಸುವರ್ಣದಲ್ಲಿ ಆ್ಯಂಕ್ರಿಂಗ್ ಮಾಡ್ತಾ ಇದೆ ಅವಾಗ ಅವಾಗಿನ ವ್ಯಕ್ತಿಗೂ ಇವತ್ತಿಗೂ ಏನೂ ಡಿಫ್ರೆನ್ಸ್ ಇಲ್ಲ ನಾನು ಅದಕ್ಕೇನೆ ಇವತ್ತು ಹದಿನೈದು ವರ್ಷದ ಹಳೇ ಫೋಟೋ ತೆಗ್ದಿಟ್ಕೊಂಡು ಬಂದೆ ಸರ್ ನೋಡಿ ವ್ಯಾಲೆಂಟೈನ್ಸ್ ಡೇ ಟೈಮಲ್ಲೇ ಈ ಕಾರ್ಯಕ್ರಮ ಆಗಿದ್ದು ವ್ಯಾಲೆಂಟೈನ್ಸ್ ಡೇ ಬರ್ತಾ ಇದೆ ಸರ್ ಯಾಕಮ್ಮ ಒಂದೇ ಕಪ್ ಕಾಫಿ ಕುಡಿಯಲ್ ಬಂದ್ರು ಇಲ್ಲ ಸರ್ ನೀವ್ ಕೊಡ್ತಾ ಇದೀರಲ್ಲ ಚಾನ್ಸ್ ಅಂತ ಒಂದೇ ಕಪ್ ಅಲ್ಲಿ ನಾನು ಜನ ಕಾಫಿ ಕೊಡ್ತಿದೀವಿ ಅಷ್ಟೇ ಸರ್ ಹೇಳುತ್ತೆ ಇವತ್ತಿಗೂ ಕೂಡ ಒಂದಂತೂ ಬಹಳ ಖುಷಿ ಆಯ್ತು ಸರ್ ಅದಕ್ಕೆ ನಿಮ್ ಮಾತಿನ ಕೇಳಬೇಕು ಅನ್ಸ್ತಾರೆ

ಹ ವಿಜಯ್ ಸರ್ ಅತ್ಯಂತ ಧನ್ಯವಾದಗಳು ನಿಜವಾಗಲೂ ಹೃದಯ ತುಂಬಿ ಹೃದಯದಿಂದ ಈ ಮಾತಿನ ಹೇಳ್ತೇನೆ ಒಂದು ಏನಂತಂದ್ರೆ ಸಿದ್ಲಿಂಗು ಬಗ್ಗೆ ಒಂದೇ ಸಾಲಲ್ಲಿ ಹೇಳ್ಬೇಕು ಅಂತಂದ್ರೆ ಸಿದ್ಲಿಂಗು ಸಮಾಜಕ್ಕೆ ಸತ್ಪುರುಷ ಅಲ್ಲ ಆದ್ರೆ ದೇಶಕ್ಕೆ ಸತ್ಪುರುಷ ಕಾಯಕ ಅಂದ್ರೆ ನೆನಪು ಮಾಡ್ಕೊಳ್ಳಿ ಆದರ್ಶ ಅಂದ್ರೆ ಮರ್ತ್ಕೊಡಿ ಅಂತ ಅಂಥ ಒಂದು ಜೀವಂತ ಪಾತ್ರ ಸಿದ್ಲಿಂಗ್ ಇದು ಮೊನ್ನೆ ನಮ್ಮ ಗುರುಪ್ರಸಾದ್ ಸರ್ ಅವರು ಕಾಲವಾದಾಗ ಒಂದು ಮಾತು ಹೇಳಿದ್ದೆ ಮಾಧ್ಯಮದಲ್ಲಿ ನಾನು ಇಂಟರ್ವ್ಯೂ ಕೊಡಬೇಕಾದ್ರೆ ಮನಸ್ಸುಗಳನ್ನು ಕಟ್ಟಿಕೊಳ್ಳುವಾಗ ಮಾತಿರಬೇಕು ಸಾವಾದಾಗ ಮೌನ ಇರಬೇಕು ಅಂತ ಈಗ ವಿಜಯ್ ಸರ್ ಆಗಲೇ ಹೇಳಿದ್ರು ಎಂಥ ಸಮಯ ಬಂದರೂ ಯಾರೇ ಕೈ ಬಿಟ್ರು ಏನೇ ಬಿಟ್ಟು ಹೋದ್ರು ನಾನು ನಿನ್ನ ಜೊತೆ ಇದ್ದೀನಿ ನಾನಿನ್ನ ಕೈ ನಡೆಸ್ತೀನಿ ಕೈ ಹಿಡಿತೀನಿ ಕಣ ಅಂತ ಹೇಳಿ ಯೋಗಿ ಸರ್ ಹೇಳಿದರು ನಿಜಕ್ಕೂ

ಎಲ್ಲರೂ ಒಂದ್ಸತಿ ಜೋರಾಗಿ ಚಪ್ಪಾಳೆ ಹೊಡ್ತೀನಿ ಥ್ಯಾಂಕ್ ಯು